study with parashuram ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಟನೇ ತರಗತಿಯ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಹನ್ನೊಂದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಎಂಟನೇ ತರಗತಿಯವರಿಗಾಗಿ ನಾವು ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿ ಈ ನಾಲ್ಕು ವಿಷಯಗಳಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅವುಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅವುಗಳನ್ನು ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನೋಡುವ ಶೀರ್ಷಿಕೆ ಹನ್ನೊಂದು, ಮಾನವ ಮತ್ತು ಸಂಸ್ಕೃತಿ ಚಟುವಟಿಕೆಗಳು. ನಿಮ್ಮ ಪ್ರದೇಶದ ಜನರನ್ನು ಸಂದರ್ಶಿಸಿ ಅವರ ಭಾಷೆ, ಧರ್ಮ ಮುಂತಾದವುಗಳ ಮಾಹಿತಿ ಸಂಗ್ರಹಿಸಿ ಕೆಳಗೆ ಕೊಟ್ಟಿರೋ ಪಟ್ಟಿಯಲ್ಲಿ ತುಂಬಿರಿ. ಹೆಸರು, ಭಾಷೆ, ಧರ್ಮ, ಸ್ಥಳ, ಆಚರಿಸುವ ಹಬ್ಬಗಳು. ಪ್ರಜ್ವಲ್ ಕನ್ನಡ ಭಾಷೆ, ಹಿಂದೂ ಧರ್ಮ, ಬೆಳಗಾವಿ ಸ್ಥಳ, ದಸರಾ ಹಬ್ಬ. ರಾಣಿ ಕನ್ನಡ ಭಾಷೆ, ಹಿಂದೂ ಧರ್ಮ, ಮೈಸೂರು ಸ್ಥಳ, ದೀಪಾವಳಿ ಹಬ್ಬ. ರಾಜು ಕನ್ನಡ ಭಾಷೆ, ಹಿಂದೂ ಧರ್ಮ, ಎಸ್ ಪಂಜಾಬ್ ಸ್ಥಳ ಇದೆ. ಆ್ಯಕ್ಚುಲಿ ಸಿಖ್ಖರು ಇರ್ತಾರಲ್ಲ ಪಂಜಾಬಲ್ಲಿನೂ ಕೂಡ, ಬೈಸಾಖಿ ಹಬ್ಬ. ಅಹಮದ್ ಕನ್ನಡ ಮಾತಾಡ್ತಾನೆ, ಇಸ್ಲಾಂ ಧರ್ಮ, ಕಲಬುರ್ಗಿ ಸ್ಥಳ, ರಂಜಾನ್ ಹಬ್ಬ. ಜಾನ್ ಕನ್ನಡ ಭಾಷೆ ಮಾತಾಡ್ತಾರೆ, ಕ್ರಿಶ್ಚಿಯನ್ ಧರ್ಮ, ಸೊ ಮಂಡ್ಯ ವಾಸ ಸ್ಥಳ. ಕ್ರಿಶ್ಚಿಯನರು ಕ್ರಿಸ್ಮಸ್ ಅನ್ನು ಏನು ಮಾಡ್ತಾರಪ್ಪ ಅಂದ್ರೆ ಆಚರಿಸ್ತಾರೆ, ಅದು ಕ್ರಿಸ್ಮಸ್ ಅಂತಕ್ಕಂಥದ್ದು ಬರಿಬೇಕಾಗಿತ್ತು. ಮುಂದಿನ ಪ್ರಶ್ನೆ, ನಿಮ್ಮ ನಿತ್ಯ ಜೀವನದಲ್ಲಿ ಸಲ್ಲಿಸಬಹುದಾದ ಸೇವೆಗಳ ಮಾಹಿತಿಗಳನ್ನು ಒದಗಿಸಿ ಅಂತ ಕೊಟ್ಟಿದ್ದಾರೆ. ಶಾಲೆಗಳು ನಮಗೆ ಶಿಕ್ಷಣ ಕೊಡ್ತವೆ, ನಮ್ಮ ಜ್ಞಾನವನ್ನು ಹೆಚ್ಚಿಸ್ತವೆ, ಓಕೆ, ಸಂಸ್ಕಾರ, ಆಚಾರ ವಿಚಾರಗಳನ್ನು ತಿಳಿಸಿಕೊಡ್ತವೆ. ಅದೇ ಥರ ಕುಟುಂಬ ನಮಗೆ ಏನು ಮಾಡ್ತದಪ್ಪ ಅಂದ್ರೆ ಪಾಲನೆ ಪೋಷಣೆ ಮಾಡ್ತದೆ, ರಕ್ಷಣೆ ಕೊಡ್ತದೆ, ನಮ್ಮಲ್ಲಿರ್ತಕ್ಕಂಥ ಸಂಬಂಧಗಳನ್ನು ತಿಳಿಸಿಕೊಡ್ತದ, ಮೌಲ್ಯಗಳನ್ನು ಕಲಿಸಿಕೊಡ್ತದ. ಸಮುದಾಯ ಸಹಿತ ಹಬ್ಬ ಆಚರಣೆ ಮಾಡ್ತಕ್ಕಂಥದ್ದು ಪರಸ್ಪರರಲ್ಲಿ ಸಹಕಾರ, ಏಕತೆ, ಸಹೋದರತೆಯ ಬಾಂಧವ್ಯ, ಒಗ್ಗಟ್ಟು, ಓಕೆ, ಇವುಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ನಮಗೆ ಸಮುದಾಯ ಕೊಡ್ತದ. ಇನ್ನು ಮೂರರಲ್ಲಿ ಭಾರತದ ಸಾಂಸ್ಕೃತಿಕ ವೈವಿಧ್ಯತೆ ಸಾರೋ ಹಬ್ಬಗಳ ಮಾಹಿತಿ ಸಂಗ್ರಹಿಸಿ ಬರೆಯಿರಿ. ಇಲ್ಲಿ ನಾನು ಮೇನ್ ಮೇನ್ ಆಗಿ ಏನು ಮಾಡಿದ್ದೀನಿ, ಒಂದು ಮೂರು ಹಬ್ಬಗಳ ಕೊಟ್ಟಿದ್ದೀನಿ. ಸೊ ಫಸ್ಟ್ ನಿಮಗೆ ಎಲ್ರಿಗೂ ಗೊತ್ತಿದೆ, ಎಸ್ ಜನವರಿಯಲ್ಲಿ ಮಕರ ಸಂಕ್ರಾಂತಿ. ಹಿಂದಿನ ಕಾಲದಿಂದಲೂ ಈ ಸಂದರ್ಭ ಎಸ್ ಈ ಸಂದರ್ಭವನ್ನು ಭಾರತ ಮತ್ತು ನೇಪಾಳದಲ್ಲಿ ಸುಗ್ಗಿ ಹಬ್ಬ ಅಥವಾ ಮಕರ ಸಂಕ್ರಾಂತಿಯಾಗಿ ಆಚರಿಸ್ತಾರೆ. ಮಾಘಿ ಅಂತಾನೂ ಕೂಡ ಈ ಹಬ್ಬಕ್ಕೆ ಕರೀತಾರೆ. ಅಂದರೆ ಸೂರ್ಯನ ಪೂಜೆಗೆ ಮೀಸಲಾಗಿಡ್ತಾರೆ. ಚಂದ್ರನ ಚಲನೆಯನ್ನ ಅನುಸರಿಸಿ ಹೆಚ್ಚಿನ ಹಬ್ಬಗಳಿಗಿಂತ ಭಿನ್ನವಾಗಿ ಮಕರ ಸಂಕ್ರಾಂತಿಯು ಸೌರ ಚಕ್ರವನ್ನು ಅನುಸರಿಸುತ್ತದೆ. ಇನ್ನು ಎರಡನೇ ಹಬ್ಬ ದಸರಾ. ಅದನ್ನು ವಿಜಯದಶಮಿ, ದಸರಾ, ದಶೇನ್ ಅಂತಲೂ ಕೂಡ ಕರೀತಾರೆ. ಪ್ರತಿ ವರ್ಷ ನವರಾತ್ರಿಯ ಕೊನೆಯಲ್ಲಿ ಹಿಂದೂಗಳು ಈ ಹಬ್ಬ ಆಚರಿಸ್ತಾರೆ. ಹಿಂದೂ ಲೂನಿ ಸೌರ ಕ್ಯಾಲೆಂಡರ್ನ ಏಳನೇ ತಿಂಗಳಾದ ಅಶ್ವಿನನ ಹಿಂದೂ ಕ್ಯಾಲೆಂಡರ್ ತಿಂಗಳ ಹತ್ತನೇ ದಿನದಂದು ಇದನ್ನು ಆಚರಿಸ್ತಾರೆ. ಸಾಮಾನ್ಯವಾಗಿ ಸೆಪ್ಟೆಂಬರ್ ಅಕ್ಟೋಬರ್ನ ಎಸ್ ಗ್ರೆಗೋರಿಯನ್ ತಿಂಗಳಲ್ಲಿ ಇದು ಬರ್ತದ.
ಇನ್ನು ದೀಪಾವಳಿ ಹಬ್ಬವನ್ನು ಸಹಿತ ಬಹಳಷ್ಟು ಉತ್ಸಾಹ ಮತ್ತು ಸಂಭ್ರಮದಿಂದ ಆಚರಿಸ್ತೀವಿ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಎಂದು ಪ್ರತಿ ವರ್ಷ ದೀಪಾವಳಿ ಹಬ್ಬ ಮಾಡ್ತಾರೆ. ದೀಪಾವಳಿ ಕೆಡುಕಿನ ಮೇಲೆ ಒಳ್ಳೆಯದು, ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಸೂಚಿಸುತ್ತದೆ. ತಮ್ಮ ಮನೆಗಳನ್ನ ದೀಪ ಮತ್ತು ದೀಪಗಳಿಂದ ಅಲಂಕಾರವನ್ನ ಮಾಡಿರ್ತಾರೆ ಅನ್ನೋದನ್ನ ಬರಿಬೇಕಿತ್ತು. ಇನ್ನು ಇಷ್ಟು ಮೂರು ಹಬ್ಬಗಳನ್ನ ಇಲ್ಲಿ ಬರೀರಿ. ಇನ್ನು ಈ ಸನ್ನಿವೇಶಗಳನ್ನ ಪ್ರಕ್ರಿಯೆಗಳನ್ನ ನೀಡಿದ್ದಾರೆ. ಈ ಸನ್ನಿವೇಶಗಳಲ್ಲಿ ನೀವು ಯಾರಿಂದ ಸಹಾಯ ಅಥವಾ ಸೇವೆಯನ್ನ ಪಡಿತೀರಿ ಅಂತ ಕೇಳಿದ್ದಾರೆ. ನಾವು ಅನಾರೋಗ್ಯದಲ್ಲಿದ್ದಾಗ ವೈದ್ಯರ ಸಹಾಯ, ಗಣಿತದ ಲೆಕ್ಕ ಅರ್ಥವಾಗಿದ್ದಾಗ ಶಿಕ್ಷಕರು, ಗೆಳೆಯರು, ತಂದೆ ತಾಯಿಗಳ ಸಹಾಯ, ಬೈಸಿಕಲ್ ಹಾಳಾದಾಗ ಸೈಕಲ್ ರಿಪೇರಿಯವನು ಅಥವಾ ತಂದೆ ತಾಯಿ ಅಥವಾ ಗೆಳೆಯ, ವಸ್ತುಗಳನ್ನು ಕಳುವಾದಾಗ ಪೊಲೀಸರು, ತಂದೆ ತಾಯಿಗಳ ಸಹಾಯ ಪಡಿತೀವಿ. ಹೊಸ ವಾಚ್ ಖರೀದಿಸುವಾಗ ಸಹಿತ ಗೆಳೆಯರು, ತಂದೆ ತಾಯಿಗಳ ಸಹಾಯವನ್ನ ಪಡಿತೀವಿ. ಐದನೇದು, ಈ ಕೆಳಗಿನ ಮೌಲ್ಯಗಳಿಗೆ ಸನ್ನಿವೇಶಗಳನ್ನ ಬರ್ಲಿಕ್ಕೆ ಹೇಳಿದ್ದಾರೆ. ಪ್ರಾಮಾಣಿಕತೆ, ಶುಚಿತ್ವ, ವಿಧೇಯತೆ, ರಾಷ್ಟ್ರಪ್ರೇಮ. ಪ್ರಾಮಾಣಿಕತೆ ಅಂದ್ರೆ ನಮಗೆ ಏನಾದರೂ ವಸ್ತುಗಳನ್ನು ಸಿಕ್ಕಾಗ ನಾವು ಅದನ್ನ ಮರುಕಳಿಸಬೇಕು. ಉದಾಹರಣೆಗೆ ನೀವು ಪೇಟೆಗೆ ಹೋಗಿರ್ತೀರಿ, ಏನೋ ಹಣ ಸಿಗುತ್ತದೆ ಅಂದ್ರೆ ಅಲ್ಲಿ ಯಾರಾದರೂ ಕಳುವಾಗಿರ್ತಾರಲ್ಲ ಅವ್ರಿಗೆ ಮರಳಿಸ್ಬೇಕು. ಇನ್ನು ಶುಚಿತ್ವ, ಶಾಲಾ ಆವರಣದಲ್ಲಿ ಮತ್ತೆ ಆಸ್ಪತ್ರೆಗಳಲ್ಲಿ ಬೇಕಾದಷ್ಟು ಕಸರಾಶಿಗಳಿರ್ತಾವ, ಅದನ್ನ ಮಾಡದ ಹಾಗೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಸ್ವತಃ ನಾವು ಶುಚಿತ್ವವನ್ನ ಕಾಪಾಡಬೇಕು. ಇನ್ನು ವಿಧೇಯತೆ ಅಂದ್ರೆ ಮನೆಗಳಲ್ಲಿ ಎಷ್ಟೋ ಹಿರಿಯರಿರ್ತಾರೆ, ಶಾಲೆಗಳಲ್ಲಿ ಗುರುರಿರ್ತಾರೆ, ಅವರು ಹೇಳಿದ ಮಾತುಗಳನ್ನ ಕೇಳಿ ವಿಧೇಯರಾಗಿ ಬಾಳೋದು. ರಾಷ್ಟ್ರ ಪ್ರೇಮ ಇದೆ, ರಾಷ್ಟ್ರೀಯ ಹಬ್ಬಗಳಿದೆ, ಈಗ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಅಂತ ಎಲ್ಲ ಹಬ್ಬಗಳಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ರಾಷ್ಟ್ರ ಪ್ರೇಮವನ್ನ ಪ್ರದರ್ಶನವನ್ನ ಮಾಡಬೇಕು ಅನ್ನೋದನ್ನ ಬರಿಬೇಕಿತ್ತು. ಇನ್ನ ಈ ಕೆಳಗಿನವುಗಳನ್ನು ಯಾರು ಎಲ್ಲಿ ಉತ್ಪಾದಿಸ್ತಾರೆ ಅಂತ ಕೇಳಿದ್ದಾರೆ. ಅಕ್ಕಿ ಹೊಲದಲ್ಲಿ ರೈತರು ಉತ್ಪಾದಿಸ್ತಾರೆ, ಮೊಬೈಲ್ ಫೋನ್ ಕಾರ್ಖಾನೆಗಳಲ್ಲಿ ಕಾರ್ಮಿಕರು ಉತ್ಪಾದಿಸ್ತಾರೆ, ಮೀನು ನದಿಗಳಲ್ಲಿ ಮೀನುಗಾರರು ಹಿಡಿತಾರೆ, ಕಲ್ಲಿದ್ದಲು ಕೈಗಾರಿಕೆಯಲ್ಲಿ ಸಿಗ್ತದೆ, ಕಾರ್ಮಿಕರು ಉತ್ಪಾದಿಸ್ತಾರೆ, ಹೂಗಳು ಹೊಲದಲ್ಲಿ ರೈತರು ಅಥವಾ ಹೂ ಮಾರುವವರು ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರ ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸಗಳಲ್ಲಿ ತೊಡಗ್ತಾರೆ. ಚಿತ್ರ ವೀಕ್ಷಿಸಬೇಕು, ಅವರು ನಿರ್ವಹಿಸುವ ಉದ್ಯೋಗಗಳನ್ನ ಬರ್ಲಿಕ್ಕೆ ಕೇಳಿದ್ದಾರೆ. ಸೊ ಮೊದಲ ಚಿತ್ರದಲ್ಲಿ ರೈತರು ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಸೊ ಇಲ್ಲಿ ಶಿಕ್ಷಕರಿದ್ದಾರೆ, ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇದ್ದಾರೆ. ಇದು ಚಾಲಕರು ಅಥವಾ ಕೈಗಾರಿಕೆಗಳಲ್ಲಿರ್ತಕ್ಕಂಥ ಕಾರ್ಮಿಕರು ಅಂತ ಸೂಚಿಸ್ತದೆ. ಚಾಲಕರು ಇದ್ರೆ ರೈಲು ಮತ್ತು ವಿಮಾನವನ್ನ ಓಡಿಸ್ತಾರೆ, ಕಾರ್ಮಿಕರಿದ್ರೆ ಖಂಡಿತವಾಗಿ ಕೈಗಾರಿಕೆಗಳಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಕೆಲಸವನ್ನ ನಿರ್ವಹಿಸ್ತಾರೆ. ಇನ್ನು ಇಲ್ಲಿ ಏನಿದ್ದಾರೆ, ನಾವಿಕರಿದ್ದಾರೆ, ಮೀನುಗಾರರಿದ್ದಾರೆ. ಮೀನುಗಳನ್ನ ಅವ್ರು ಏನ್ ಮಾಡ್ತಾ ಇದ್ದಾರೆ, ಬಲೆ ಬೀಸಿ ಹಿಡಿತಾ ಇದ್ದಾರೆ. ಪ್ರಶ್ನೆ ಎಂಟು, ನಮ್ಮ ಸಂಸ್ಕೃತಿ ಆಚಾರ ವಿಚಾರಗಳನ್ನ ಗೌರವಿಸುವಂತೆ ಇತರರ ಸಂಸ್ಕೃತಿ ಆಚಾರ ವಿಚಾರಗಳನ್ನ ಸಹ ನಾವು ಗೌರವಿಸಬೇಕು. ಈ ಹೇಳಿಕೆ ಕುರಿತಾಗಿ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಏನು ಉತ್ತರ ಬರಿತೀರಿ ಅಂತಂದ್ರೆ, ಪ್ರತಿಯೊಂದು ಸಮಾಜ ತನ್ನದೇ ಆದ ಸಂಸ್ಕೃತಿ ಆಚಾರ ವಿಚಾರಗಳನ್ನ ಹೊಂದಿರ್ತದೆ. ನಾವು ನಮ್ಮದೇ ಆಚಾರ ವಿಚಾರಗಳನ್ನ ಗೌರವಿಸ್ತೀವಿ. ಆದ್ರೆ ನಾವು ಇತರರ ಸಂಸ್ಕೃತಿ ಆಚಾರ ವಿಚಾರಗಳಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಸ್ಪಂದನೆ ಮಾಡಬೇಕು, ಅವುಗಳಿಗೂ ಕೂಡ ಗೌರವವನ್ನ ಕೊಡಬೇಕು.
ಅವರ ಆಚಾರ ವಿಚಾರಗಳು ಸಹ ನಮ್ಮ ಆಚಾರ ವಿಚಾರಗಳಿಗೆ ಪೂರಕವಾಗಿರ್ತವೆ. ನಮ್ಮದು ವಿವಿಧತೆಯಲ್ಲಿ ಏಕತೆಯನ್ನು ಪ್ರದರ್ಶಿಸುವ ದೇಶ. ನಾವೆಲ್ಲರೂ ಒಂದೇ. ಆದ ಕಾರಣ ಇತರರ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಗೌರವಿಸುವುದು ಪ್ರತಿಯೊಬ್ಬ ಸಮಾಜದ ನಾಗರಿಕನ ಪ್ರಜೆಯ ಕರ್ತವ್ಯವಾಗಿದೆ ಅನ್ನೋ ಅಂಶವನ್ನು ನೀವೇನು ಮಾಡಬೇಕು, ಬರಿಬೇಕು. ಇಷ್ಟಿತ್ತು ಎಂಟನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಹನ್ನೊಂದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ಸೊ ದಯಮಾಡಿ ನಮ್ಮ ವಿಡಿಯೋಗಳನ್ನು ನೋಡಿ. ನಾವು ಬಹಳಷ್ಟು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅದು ಎಂಟನೇ ತರಗತಿಯವರಿಗಾಗಿ ಕನ್ನಡ ಇದೆ, ಆಮೇಲೆ ಸಮಾಜ ವಿಜ್ಞಾನ, ವಿಜ್ಞಾನ, ಹಿಂದಿ. ಇವು ನಿಮ್ಮ ಚಟುವಟಿಕೆ ಪುಸ್ತಕಗಳಲ್ಲಿ ನೀವೇ ಮಾಡ್ತಕ್ಕಂಥ ಚಟುವಟಿಕೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಕ್ಷಿಪ್ತವಾಗಿರ್ತಕ್ಕಂಥ ಉತ್ತರಗಳ ಮಾಹಿತಿಗಳನ್ನು ನಿಮಗೆ ಕೊಡ್ತದೆ. ಎಸ್, ಬೇಗನೇನು ಕೂಡ ನಿಮ್ಮ ಸಮಯವನ್ನು ಉಳಿತಾಯ ನಿಮಗೂ ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕಲಿಕೆಗೆ ಸಹಕಾರಿ ಆಗ್ತಕ್ಕಂಥ ವಿಡಿಯೋಗಳು ನಮ್ಮಲ್ಲಿದ್ದಾವೆ ಅಂತ ಹೇಳ್ತಾ, ಸೊ ನಾನು ಮತ್ತೆ ಸಿಗ್ತೀನಿ ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ನಿಮಗೆ ಇನ್ನೂ ಯಾವ ವಿಷಯದ ವಿಡಿಯೋಗಳು ಬೇಕು ಅನ್ನೋದನ್ನು ನೀವು ನಮಗೆ ಕಮೆಂಟಲ್ಲಿ ಕೊಡಿ. ಸೊ ನೀವು ನಮ್ಮ ಜೊತೆ ಎಸ್ ಸೇರ್ಕೋಬೇಕಾದ್ರೆ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ಆಮೇಲೆ ವಾಟ್ಸಪ್ ಚಾನಲ್ ಅದ. ಆ ಟೆಲಿಗ್ರಾಮ್ ಗ್ರೂಪ್ದು ಮತ್ತು ವಾಟ್ಸಪ್ ಚಾನಲ್ದ ಲಿಂಕನ್ನು ನಾನು ಏನು ಮಾಡಿದ್ದೀನಿ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ನೀವುಗಳು ಕೂಡ ಏನು ಮಾಡಿ ಅಂತಂದರೆ ಆ ವಾಟ್ಸಪ್ ಚಾನಲು ಮತ್ತು ವಿಡಿಯೋ ಎಸ್ ಟೆಲಿಗ್ರಾಮ್ಗ ಲಿಂಕ್ ಇದೆ, ಅವುಗಳನ್ನು ಬಂದು ಸೇರೋದ್ರಿಂದ ನಾವು ಹಾಕ್ತಕ್ಕಂಥ ವಿಡಿಯೋಗಳ ಪ್ರತಿಯೊಂದರ ಲಿಂಕ್ಗಳನ್ನು ನಿಮಗೆ ಎಸ್ ಮೋಟಿವೇಶನ್ಸ್, ಕ್ವಾಟ್ಸ್, ಥಾಟ್ಸ್ಗಳನ್ನು, ಕೋಟ್ಸ್ಗಳನ್ನು ಮತ್ತು ಇದ್ರ ಪಿ ಡಿ ಎಫ್ ಫೈಲ್ಗಳನ್ನು ಸಹಿತನೂ ಕೂಡ ನಾನು ನಿಮ್ಗೆ ಏನು ಮಾಡ್ತೀನಿ, ನಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತೀನಿ.